ನಮಸ್ಕಾರ ಎಲ್ಲರಿಗೂ. ಇವತ್ತೊಂದೊಳ್ಳೆ ಹೇರ್ ಆಯಿಲ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಯೂಸ್ ಇದೆ ಈ ಎಣ್ಣೆ, ಹೇರ್ ಗ್ರೋತಿಗೋಸ್ಕರ ಅಲ್ಲ, ಒಳ್ಳೆ ಕಲರ್ ಬರುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಆದರೆ ಇದಕ್ಕೆ ಟೈಮ್ ಕೊಡಿ, ನಿಧಾನವಾಗಿ ಕಪ್ಪಾಗುತ್ತೆ. ನಾನು ಬಳಸಿರೋದು ಇಲ್ಲಿ ನ್ಯಾಚುರಲ್ ಆಗಿರುವಂಥ ಪ್ರತಿಯೊಂದು ನ್ಯಾಚುರಲ್ ಆಗಿರುವಂಥ ಐಟಮ್ಗಳು. ಫಸ್ಟು ಎಳ್ಳು ತೊಗೊಂಡಿದ್ದೀನಿ, ಮೆಂತ್ಯ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ನಾಲ್ಕೇ ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಲವಂಗ ಕೂಡ ಒಳ್ಳೆ ಕಲರ್ ಕೊಡುತ್ತೆ ಹೇರಿಗೆ, ಹಾಗಾಗಿ ಅದನ್ನು ತಗೊಂಡಿದ್ದೀನಿ. ಇವೆಲ್ಲವೂ ನ್ಯಾಚುರಲ್ ಆಗಿರೋದ್ರಿಂದ ಹೇರ್ ಗ್ರೋತಿಗೂ ಅಷ್ಟೇ, ಹೇರ್ ಕಲರಿಗೂ ಅಷ್ಟೇ ತುಂಬಾ ಅನುಕೂಲ ಆಗುತ್ತೆ. ಇವನ್ನ ಬಾಣಲೆಗೆ ಹಾಕೊಂಡ್ಬಿಟ್ಟು ಹುರ್ಕೊಳ್ಳೋಣ. ಆದಷ್ಟು ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಕಾಗುತ್ತೆ. ಆದಷ್ಟು ಕಪ್ಪು ಬಣ್ಣಕ್ಕೆ ಬರಬೇಕು, ಆ ರೀತಿಯಲ್ಲಿ ಹುರ್ಕೋಬೇಕು. ಈ ಎಣ್ಣೆ ಎಲ್ಲ ರೆಡಿ ಆದಮೇಲೆ ನೀವು ಅದನ್ನ ಅಪ್ಲೈ ಮಾಡ್ಕೊಂಡಾದಮೇಲೆ ಖುಷಿ ಪಡ್ತೀರಾ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಇದರ ಸ್ಮೆಲ್ ಕೂಡ, ಇದರ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಹಿತ ಇದೆ. ಇದನ್ನು ನಾನು ನೆಲ್ಲಿಕಾಯಿ ಪುಡಿ ತೋರಿಸ್ತಾ ಇರೋದು ನಾನು ನಿಮಗೆ. ಇದನ್ನು ನಾನು ನೆಲ್ಲಿಕಾಯಿ ಸೀಸನ್ ಇದ್ದಾಗ ತುರಿದ್ಬಿಟ್ಟು ಒಣಗಿಸ್ಕೊಂಡಿದ್ದೀನಿ. ಮೂರ್ನಾಲ್ಕು ದಿನ ಒಣಗಿಸ್ಕೊಬಿಟ್ರೆ ನೆರಳಲ್ಲೇ ಈ ರೀತಿಯಾದ ರೆಡಿ ಆಗುತ್ತೆ. ಅದನ್ನು ಯಾವಾಗ ಬೇಕಂದರೂ ಬಳಸ್ಕೋಬೋದು. ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವೇ ಈ ರೀತಿಯಾಗಿ ಎಣ್ಣೆ ತಯಾರಿಸೋದ್ರಿಂದ ತಲೆ ಹೊಟ್ಟಿನ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ನಮ್ಮ ಕೂದಲಿನ ರಕ್ಷಣೆ ನಾವೇ ಮಾಡ್ಕೊಂಡಂಗೆ ಆಗುತ್ತೆ, ಚರ್ಮದ ಮೇಲೆ ಯಾವುದೇ ರೀತಿಯಾದ ಪರಿಣಾಮ ಸಹಿತ ಬೀರೋದಿಲ್ಲ. ಮನೆಯಲ್ಲೇ ಮಾಡಿ, ಆದಷ್ಟು ಮನೆಯಲ್ಲೇ ತಯಾರು ಮಾಡಿ ಎಣ್ಣೆನ. ಇವಾಗ ನಾನು ಮುಟ್ಟಿ ನೋಡಿದರೆ ಅದು ಸಹಿತ ಗರಿಗರಿ ಆಗಿರಬೇಕು. ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೆಲ್ಲಿಕಾಯಿ ಮುಟ್ಟಿದಾಗ ನಮಗೆ ತುಂಡಾಗಬೇಕು, ಪುಡಿ ಪುಡಿ ಆಗಿ ಬರಬೇಕು. ಅದಾದ ನಂತರ ಆರಿದ ಮೇಲೆ ಇದನ್ನು ಏನು ಮಾಡ್ತೀರಾ, ಮಿಕ್ಸಿಂಗ್ ಮಾಡ್ಕೊಳ್ಳಿ. ಮಿಕ್ಸಿಂಗ್ ಗ್ರೈಂಡ್ ಮಾಡ್ಕೊಂಡಾದ ನಂತರ ಆದಷ್ಟು ನಯಸ್ಸಾದ ಪೌಡ್ರ್ ಬರಲಿ. ನಯಸ್ಸಾದ ಪೌಡ್ರನ್ನ ನಾವೇನು ಮಾಡಬೇಕಾಗುತ್ತೆ, ಜರಡಿ ಹಿಡ್ಕೋಬೇಕಾಗತ್ತೆ. ಮೇಲ್ಗಡೆ ಪುಡಿ ಬಂದಿರೋದನ್ನು ನೆಕ್ಸ್ಟ್ ಟೈಮಲ್ಲಿ ಹೇರ್ ಡೈಗೆ ಯೂಸ್ ಮಾಡ್ಕೊಳ್ಳಿ. ಅದು ತುಂಬಾ ಯೂಸ್ ಇದೆ. ಅದು ನ್ಯಾಚುರಲ್ ಆಗಿರುವಂಥ ಪ್ರತಿಯೊಂದು ಐಟಮ್ನು ಹಾಕಿರೋದು, ಹಾಗಾಗಿ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ.
ಜರಡಿ.
ಇಟ್ಕೊಂಡಿದ್ದ ಪುಡಿ ಎಲ್ಲ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಹಂದಿ ಹಾಕ್ಕೊಳ್ತಾ ಇದ್ದೀನಿ. ಮೆಹಂದಿ ಯಾಕೆ ಅಂತ ಹೇಳಬೇಡಿ, ಮೆಹಂದಿ ನ್ಯಾಚುರಲ್ ಆಗಿ ಮ ಕಲರ್ ಕೊಡುತ್ತೆ, ಒಳ್ಳೆಯದು ಕೂಡ ಮೆಹಂದಿ. ಮೆಹಂದಿ ಹೇರ್ ಡೈಗೆ ಹೆಂಗೆ ಯೂಸ್ ಮಾಡ್ತೀವೋ ಆಯಿಲ್ ರೆಡಿ ಮಾಡಬೇಕಾದ್ರೆ ಕೂಡ ಹಾಕೋಬಹುದು ಇದನ್ನು. ಇದಕ್ಕೆ ನಾನು ತೆಂಗಿನೆಣ್ಣೆ ಬಳಸ್ತಾ ಇದ್ದೀನಿ. ಇದನ್ನು ಆದಷ್ಟು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ತಾ ಹೋಗಿ. ಕಾಯಿಸ್ತಾ ಇದ್ದಂಗೆ ಸ್ವಲ್ಪ ಹೊಗೆ ಬರುತ್ತೆ, ಸ್ವಲ್ಪ ಕುದೀತಾ ಇರಬೇಕು, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನೋಡಿಕೊಂಡು ನೀವು ಫ್ಲೇಮನ್ನು ಆಫ್ ಮಾಡಬೇಕಾಗತ್ತೆ. ನೋಡಿ ಯಾವ ರೀತಿಯಾಗಿ ನೊರೆ ಬಂದಿದೆ ಅಂತೇಳಿ ಘಮ ಘಮ ಅಂತ ವಾಸನೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ತೆಂಗಿನೆಣ್ಣೆ, ಎಳ್ಳು, ಮೆಂತ್ಯ, ಆಮೇಲೆ ಸಾಸಿವೆ ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾ ಇವಾಗ ಎಣ್ಣೆ ರೆಡಿಯಾಗಿದೆ ಅಲ್ವಾ, ಇವಾಗ ಅಪ್ಲೈ ಮಾಗೆ ರ ಮಾಡ್ಕೋಬೋದು. ಆದರೆ ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ದಿನ ಹಚ್ಕೋಬೇಕಾಗತ್ತೆ. ಅದರಲ್ಲೂ ಕಬ್ಬಿಣದ ಕಡಾಯಿ ಯೂಸ್ ಮಾಡಿದ್ರಿ ಅಂದರೆ ತುಂಬಾ ಒಳ್ಳೆಯದು. ಇವತ್ತು ಕಾಯಿಸ್ತೀರಾ, ಇವತ್ತು ಹಾಗೇ ಇಟ್ಬಿಡಿ. ನೆಕ್ಸ್ಟ್ ಡೇ ಆ ಕಬ್ಬಿಣದ ಬಾಣಲಿಯಿಂದ ನೀವು ಗ ಇನ್ನೊಂದು ಗ್ಲಾಸ್ ಬೌಲಲ್ಲಿ ಹಾಕ್ಕೊಳ್ಳಿ. ನಾನಿವಾಗ ತಣ್ಣದಿದೆ ಎಣ್ಣೆ ರೆಡಿಯಾಗಿದೆ. ಸ್ವಲ್ಪ ಇದ್ರ ಕಲರು ಗೊತ್ತಾಗುತ್ತೆ ನಿಮಗೆ, ಬ್ರೌನ್ ಕಲರ್ ಬಂದಿದೆ, ಬ್ಲ್ಯಾಕ್ ಬಂದು ಬರಲ್ಲ, ಯಾವಾಗಲೂ ಬ್ರೌನ್ ಕಲರ್ ಬರುತ್ತೆ. ಸೊ ಇದನ್ನು ನಾವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಎರಡು ತಾಸು ಆದ ನಂತರ ಸ್ನಾನ ಮಾಡಬೇಕು. ಇವತ್ತು ನಾನು ನಿಮಗೆ ಶಾಂಪು ಮಾಡೋದ ಮನೇಲೇ ಹೇಳ್ಕೊಡ್ತಾ ಇದ್ದೀನಿ. ಹೊರಗಡೆಯಿಂದ ಆದಷ್ಟು ಶಾಂಪು ತರಬೇಡಿ, ಯಾಕಂದರೆ ಅದು ಮ ಕ್ರಮೇಣ ನಿಧಾನಕ್ಕೆ ತಲೆ ಕೂದಲನ್ನ ಬೆಳ್ಳಗೆ ಮಾಡಿಬಿಡುತ್ತೆ. ಅದ್ರ ಬದಲು ರೀಟಾ ಆನ್ಲೈನಲ್ಲೇ ಸಿಗುತ್ತೆ, ಅದನ್ನು ತಗೋಬೋದು ಅಥವಾ ಶೀಗೆಕಾಯಿ ಕೂಡ ಬಳಸಬಹುದು. ಇದರಿಂದ ಶಾಂಪು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ನಿಮ್ಗೆ ಗೊತ್ತೇ ಇರುತ್ತೆ ನ್ಯಾಚುರಲ್ ಆಗಿ. ಆದಷ್ಟು ನ್ಯಾಚುರಲ್ ಆಗಿರೋದನ್ನ ಬಳಸೋದನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಸೊ ಇದನ್ನು ಇವಾಗ ನಾವು ಬಳಸ್ಕೊಳ್ಳೋಣ ಈ ರೂಪದಲ್ಲಿ. ಬೆಳ್ಳಗಿನ ಕೂದಲಾಗ್ತಾ ಇದೆ, ಸೊ ಅದಕ್ಕೋಸ್ಕರ ಆದಷ್ಟು ನ್ಯಾಚುರಲ್ ಪ್ರಾಡಕ್ಟ್ಗಳನ್ನು ಬಳಸ್ಕೊಳ್ಳೋಣ. ಇವಾಗ ನಾನು ಅದಕ್ಕೆ ಸ್ವಲ್ಪ ಮಟ್ಟಿಗೆ ರೀಟಾ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕೂದಲಿದ್ದವರು ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕೂದಲಿದ್ದವರು ಸ್ವಲ್ಪ ಹಾಕ್ಕೊಳ್ಳಿ. ನಾಳೆ ಸ್ನಾನ ಮಾಡ್ತೀರಂದರೆ ಹಿಂದಿನ ದಿನ ಇದನ್ನು ನೆನೆಸಿಡಬೇಕಾಗತ್ತೆ ಉಗುರು ಬೆಚ್ಚ ನೀರಲ್ಲಿ. ನಾನು ಇವಾಗ ಲಿಂಬೆಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಲಿಂಬೆಹಣ್ಣಿನ ತಿರುಳು ತೊಗೊಂಡಿಲ್ಲ, ಸಿಪ್ಪೆ ತೊಗೊಂಡಿದ್ದೀನಿ. ಇದು ಕೂಡ ಕೂದಲಿಗೆ ನ್ಯಾಚುರಲ್ ಆದಂಥ ಒಳ್ಳೆ ಕಲರ್ ಕೊಡುತ್ತೆ. ಕೂದಲಿಗೆ ಬೇಕಾಗಿರುವ ಅಂಶ ಇದರಲ್ಲಿ ಎಲ್ಲದೂ ಇದೆ. ಫ್ಲೇವರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ತಲೆ ಹೊಟ್ಟಿದೆಯೋ ತುರ್ಕೆ ಇದೆಯೋ ಅದು ಸಹಿತ ಕಮ್ಮಿ ಆಗುತ್ತೆ. ನಾನಿಲ್ಲಿ ಲೆಮನ್ ಗಿಡ ತೋರಿಸ್ತಾ ಇದ್ದೀನಿ, ಲಿಂಬೆಹಣ್ಣಿನ ಗಿಡ. ಇದ್ರ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ. ಈ ಒಂದು ಎಲೆ ಹಾಕೊಳ್ಳೋದ್ರಿಂದ ಕೂದಲು ಬೆಳವಣಿಗೆಗಾಗಲಿ ಅಥವಾ ತಲೆ ಹೊಟ್ಟೇನಾದ್ರು ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಕೂದಲಿಗೆ ಇದನ್ನು ಅಪ್ಲೈ ಮಾಡಬಹುದು. ಇದು ಹೊಸ ವಿಷಯ ಅಲ್ಲ, ಸೊ ಇದು ಹಳೆ ವಿಷಯ. ನನ್ನ ಹತ್ರ ಇರುವಂಥ ಟೆರೆಸ್ ಮೇಲೆ ಇರುವಂಥ ಗಿಡ ಇದು ಅಷ್ಟೇ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಎಲೆ ಸಿಕ್ಕರೆ ಹಾಕ್ಕೊಳ್ಳಿ, ಮಾರ್ಕೆಟಲ್ಲಿ ಸಿಗಲ್ಲ ಅಂತ ನಾನು ಈ ಗಿಡನ ಬೆಳೆಸಿಟ್ಕೊಂಡಿರೋದಷ್ಟೇ. ಒಂದು ನಾಲ್ಕೈದು ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಯಾವುದೋ ಕಂಪ್ನಿದು ಶಾಂಪು, ಯಾವುದೋ ಕಂಪ್ನಿದು ಆಯಿಲ್ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ ಶಾಂಪು ಅಥವಾ ಆಯಿಲನ್ನು. ತಡವಾಗಿ ಸಹಿತ ಇದು ರಿಸಲ್ಟ್ ಕೊಟ್ಟರು ನೈಸರ್ಗಿಕವಾದಂಥ ಆಯಿಲನ್ನು ನೀವೇ ಮನೇಲಿ ರೆಡಿ ಮಾಡ್ಕೊಳ್ಳಿ. ರಿಸಲ್ಟ್ ನಿಧಾ ನಿಧಾನ ಬಂದರೂ ಪರವಾಗಿಲ್ಲ, ಕೂದಲು ಉಳ್ಕಿದ ಕೂದಲಾದರೂ ವೈಟ್ ಆಗೋದು ತಪ್ಪತ್ತೆ, ಮತ್ತು ಉದುರೋದು ತಪ್ಪತ್ತೆ. ಇವಾಗ ನೆಕ್ಸ್ಟ್ ಡೇ ಏನಾಗುತ್ತೆ, ಇದನ್ನು ಚೆನ್ನಾಗಿ ನೆಂದಿರುತ್ತೆ, ಆದಷ್ಟು ಕ್ಯೂಚ್ ಬಿಟ್ಟು ನೊರೆ ತರಿಸ್ಕೊಂಡು ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ನೀವು ಸ್ನಾನ ಮಾಡ್ತೀಗ ಇನ್ನೊಂದು ಹಾಫ್ ಆನ್ ಅವರ್ ಇದೆ ಅಂದರೆ ಚೆನ್ನಾಗಿ ಕುದಿಸ್ಕೊಳ್ಳಿ ಅದನ್ನು. ಇದು ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆಯಲ್ವಾ. ಇದು ಬಿಸಿ ಮಾಡಿ ಒಂದು ಐದು ನಿಮಿಷಗಳ ಕಾಲ ಕುದಿಸಿದ್ರೆ ಇನ್ನೂ ಚೆನ್ನಾಗಿ ನೊರೆ ಬರುತ್ತೆ. ನೆಕ್ಸ್ಟ್ ಒಂದು ಅವರ್ ಬಿಟ್ಟು ಸ್ನಾನ ಮಾಡ್ತೀರಂದರೆ ಆವಾಗ ಸ್ವಲ್ಪ ಉಗುರು ಬೆಚ್ಚಗೆ ತಲೆಗೆ ಹಾಕ್ಕೊಳ್ಳಿ. ಆದಷ್ಟು ನೀರನ್ನು ನೀವು ಉಗುರು ಬೆಚ್ಚ ನೀರಲ್ಲಿಗೆ ಸ್ನಾನ ಮಾಡ್ಕೊಳ್ಳಿ. ಇವಾಗ ರೆಡಿ ಆಗಿದೆ, ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಟೈಮ್ ಇಲ್ಲ ಅನ್ನೋರು ಈ ರೀತಿ ಆಯಿಲ್ ರೆಡಿ ಮಾಡ್ಕೋಬೋದು, ಈ ರೀತಿ ಶಾಂಪೂ ರೆಡಿ ಮಾಡ್ಕೋಬೋದು. ಕೂದಲಿಗೆ ಆದಷ್ಟು ನ್ಯಾಚುರಲ್ ಆಗಿರುವಂತಹ ಅದನ್ನೇ ಬಳಸಿ. ಇವತ್ತಿನ ಶಾಂಪೂ ಆಗಲಿ ಅಥವಾ ಎಣ್ಣೆ ಆಗಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ತಡವಾಗಿ ರಿಸಲ್ಟ್ ಕೊಟ್ಟರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡುತ್ತೆ. ಬಿಳಿ ಕೂದಲು ಏನಿದೆ ಕಪ್ಪು ಆಗೇ ಆಗುತ್ತೆ.